ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪ್ರಿಯ ವೃಷಭ ರಾಶಿಯ ಬಂಧುಗಳೇ, ಈ ಮಾತುಗಳನ್ನು ನೀವು ನಿರ್ಲಕ್ಷ್ಯ ಮಾಡಿದರೆ ನಿಮ್ಮ ನಿಜ ಜೀವನದ ಅತ್ಯಂತ ಅಮೂಲ್ಯವಾದ ಸಂಬಂಧವೊಂದನ್ನು ನೀವು ತಿಳಿಯದೆ ಕಳೆದುಕೊಳ್ಳುವ ಸಾಧ್ಯತೆ ಇದೆ. ಯಾಕೆಂದರೆ ನಿಮ್ಮನ್ನು ಯಾರೋ ಒಬ್ಬ ಸ್ತ್ರೀ ತುಂಬ ಆಳವಾಗಿ, ಮೌನವಾಗಿ, ಯಾರಿಗೂ ಗೊತ್ತಾಗದಂತೆ ಇಷ್ಟಪಡ್ತಾ ಇದ್ದಾಳೆ. ಅವಳು ನಿಮ್ಮ ಜೀವನದಲ್ಲಿ ಬರಬೇಕು ಅಂತ ಪ್ರತಿದಿನ ಹೃದಯದೊಳಗೆ ಪ್ರಾರ್ಥನೆ ಮಾಡ್ತಾ ಇದ್ದಾಳೆ. ಆದರೆ ಅವಳು ತನ್ನ ಭಾವನೆಗಳನ್ನು ನೇರವಾಗಿ ಹೇಳಿಕೊಳ್ಳೋದಕ್ಕೆ ಧೈರ್ಯ ಮಾಡ್ತಾ ಇಲ್ಲ. ಅವಳು ಯಾರು, ಯಾಕೆ ಅವಳು ಮೌನವಾಗಿದ್ದಾಳೆ, ಇದನ್ನೆಲ್ಲ ನೀವು ತಿಳಿಬೇಕಂದ್ರೆ ಈ ಮಾತುಗಳನ್ನು ಕೊನೆಯವರೆಗೂ ಗಮನದಿಂದ ಕೇಳಬೇಕು. ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡ್ತಿದ್ರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನಿಮಗೆ ಗೊತ್ತಿರೋರು ಯಾರಾದರೂ ವೃಷಭ ರಾಶಿಯವರಿದ್ದರೂ ಕೂಡ ಅವರಿಗೆಲ್ಲ ಕೂಡ ಈ ವಿಡಿಯೋ ಶೇರ್ ಮಾಡಿ. ಈ ವೃಷಭ ರಾಶಿಯ ಸ್ವಭಾವ ಏನಂದರೆ ಭದ್ರತೆ ಮತ್ತು ನಂಬಿಕೆ. ನೀವು ಒಮ್ಮೆ ಯಾರನ್ನಾದರೂ ಒಪ್ಪಿಕೊಂಡ್ರೆ ಜೀವನ ಪೂರ್ತಿ ಬಿಡೋದೇ ಇಲ್ಲ. ಹೊರಗೆ ಶಾಂತವಾಗಿ ಕಾಣಿಸಿಕೊಂಡ್ರೂ ಕೂಡ ಒಳಗೆ ಭಾರಿ ಭಾವನೆಗಳನ್ನು ನೀವು ಹೊತ್ಕೊಂಡಿರ್ತೀರ. ಪ್ರೀತಿಯಲ್ಲಿ ನಿಧಾನ, ಆದರೆ ಪರ್ಮನೆಂಟ್ ನಿಜವಾದದ್ದು. ಇದೇ ಗುಣ ಒಬ್ಬ ಸ್ತ್ರೀಯ ಮನಸ್ಸನ್ನು ಸಂಪೂರ್ಣವಾಗಿ ನಿಮ್ಮತ್ತ ಸೆಳೀತಾ ಇದೆ. ಅವಳು ನಿಮ್ಮ ಸ್ಥಿರತೆಯನ್ನು, ನಿಮ್ಮ ಸಹನೆಯನ್ನು, ನಿಮ್ಮ ನಿಶ್ಚಲ ನೋಟದಲ್ಲಿರುವ ಬಲವನ್ನು ಕಂಡಿದ್ದಾಳೆ. ಅವಳು ನಿಮ್ಮ ಜೀವನದಲ್ಲಿ ಈಗಾಗಲೇ ಇದ್ದವಳೇ ಇರಬಹುದು, ನಿಮ್ಮ ಕೆಲಸದ ಸ್ಥಳದಲ್ಲಿರಬಹುದು, ನಿಮ್ಮ ಕುಟುಂಬದ ಪರಿಚಯದಲ್ಲಿ ಯಾರಾದರೂ ಒಬ್ಬರು ಇರಬಹುದು, ಅಥವಾ ನಿಮ್ಮ ಬಹಳ ದಿನಗಳಿಂದ ನೀವು ಗಮನಿಸದೇ ಇರುವ ಒಬ್ಬ ವ್ಯಕ್ತಿ ಆಗಿರಬಹುದು. ಅವಳು ಹೆಚ್ಚು ಮಾತಾಡೋದಿಲ್ಲ, ಆದರೆ ನಿಮ್ಮ ಪ್ರತಿಯೊಂದು ಚಲನೆಯನ್ನು ಗಮನಿಸ್ತಾ ಇರ್ತಾಳೆ. ನೀವು ಮಾತನಾಡುವ ರೀತಿ, ನೀವು ನಿಲ್ಲುವ ಶೈಲಿ, ನೀವು ಕೋಪಗೊಂಡಾಗ ಹೇಗೆ ಒಳಗಿಟ್ಕೊಂಡಿರ್ತೀರಿ ಎಂಬುದನ್ನು ಕೂಡ ಅವಳು ಎಲ್ಲವೂ ಕೂಡ ಗಮನ ಕೊಟ್ಟು ನೋಡ್ತಾ ಇದ್ದಾಳೆ. ನೀವು ನಗುವಾಗ ಅವಳ ಮನಸ್ಸು ನೆಮ್ಮದಿಯಾಗಿರುತ್ತೆ. ನೀವು ಮೌನವಾಗಿರುವಾಗ ಅವಳ ಹೃದಯದಲ್ಲಿ ಒಂದು ಅಸ್ಪಷ್ಟ ಭಯ ಅನ್ನೋದು ಹುಟ್ಟುತ್ತೆ. ಅವಳು ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ಗಳನ್ನು ಗಮನಿಸ್ತಾ ಇರ್ತಾಳೆ. ಪೋಸ್ಟ್ಗಳಿಗೆ ಲೈಕ್ ಮಾಡದೇ ಇದ್ರೂ ಕೂಡ ಅವುಗಳನ್ನು ಮತ್ತೆ ಮತ್ತೆ ಓದ್ತಾಳೆ. ನಿಮ್ಮ ಯಶಸ್ಸು ಅವಳಿಗೆ ಹೆಮ್ಮೆ ಕೊಡುತ್ತೆ, ನಿಮ್ಮ ಕಷ್ಟ ಅವಳಿಗೆ ಮೌನದ ನೋವನ್ನು ಕೊಡುತ್ತೆ. ಇದು ಸಾಮಾನ್ಯ ಆಕರ್ಷಣೆ ಅಷ್ಟೇ ಅಲ್ಲ, ಇದು ಆಳವಾದ, ಶಾಂತವಾದ, ನಿಜವಾದ ಪ್ರೀತಿ. ಈಗ ಗ್ರಹಗಳ ಸ್ಥಿತಿಯ ಪ್ರಕಾರ ಹೇಳೋದಾದರೆ ವೃಷಭ ರಾಶಿಯ ಮೇಲೆ ಶುಕ್ರ ಗ್ರಹದ ಪ್ರಭಾವ ಬಹಳ ಜೋರಾಗಿದೆ. ಶುಕ್ರ ವೃಷಭ ರಾಶಿಯ ಅಧಿಪತಿ ಗ್ರಹ. ಇದರಿಂದ ನಿಮ್ಮ ಜೀವನದಲ್ಲಿ ಪ್ರೀತಿಯ ವಿಷಯಗಳು ನಿಧಾನವಾಗಿ ಆದರೆ ಪರ್ಮನೆಂಟ್ ಆಗಿ ಬೆಳೆಯುವ ಸಾಧ್ಯತೆ ಇದೆ. ಚಂದ್ರನ ಚಲನೆಯಿಂದ ಮೌನ ಭಾವನೆಗಳು ಮೇಲಕ್ಕೆ ಬರುತ್ತಿವೆ. ಈ ಅವಧಿಯಲ್ಲಿ ಅವಳು ನಿಮ್ಮೊಂದಿಗೆ ಒಂದು ಸಣ್ಣ ಮಾತು ಮಾತಾಡ್ಬೋದು, ಒಂದು ಸಹಾಯ ಕೇಳ್ಬೋದು, ಅಥವಾ ನಿಮ್ಮಿಂದ ಒಂದು ಅಭಿಪ್ರಾಯವನ್ನು ಕೇಳುವ ಮೂಲಕ ಹತ್ತಿರ ಬರಬಹುದು. ಆದರೆ ವೃಷಭ ರಾಶಿಯವರೇ, ನೀವು ಸಹಜವಾಗಿ ನಿಧಾನ ನಿರ್ಧಾರ ಮಾಡ್ತಾ ಇರ್ತೀರ.
ಆ ಕ್ಷಣದಲ್ಲಿ ಅತಿಯಾಗಿ ತಡ ಮಾಡಿದ್ದೆ ಆದರೆ ಅವಳು ನಿಮ್ಮಿಂದ ದೂರ ಹೋಗ್ಬೋದು. ಅವಳು ನಿಮ್ಮನ್ನ ಪರೀಕ್ಷೆ ಮಾಡ್ತಾ ಇರ್ತಾಳೆ. ನೀವು ಕಷ್ಟದ ಸಮಯದಲ್ಲಿ ಹೇಗೆ ವರ್ತಿಸ್ತೀರಿ ಅಂತ ನೋಡ್ತಾ ಇರ್ತಾಳೆ. ನೀವು ನಿಮ್ಮ ಮಾತಿಗೆ ನಿಲ್ತೀರಾ ಇಲ್ವಾ ಎಂಬುದನ್ನು ಗಮನ ಕೊಟ್ಟು ನೋಡ್ತಾ ಇರ್ತಾಳೆ. ನೀವು ಅವಳ ಭಾವನೆಗಳಿಗೆ ಗೌರವ ಕೊಡ್ತೀರಾ ಎಂಬುದನ್ನು ಕೂಡ ಮೌನವಾಗಿ ಅಳಿತಾ ಇರ್ತಾಳೆ. ಈ ಪರೀಕ್ಷೆಗಳಲ್ಲಿ ನೀವು ಪಾಸಾದರೆ ಮಾತ್ರ ಅವಳು ತನ್ನ ಹೃದಯವನ್ನು ಸ್ವಲ್ಪ ತೆರೀತಾಳೆ. ರಾತ್ರಿ ಸಮಯದಲ್ಲಿ ಅವಳು ನಿಮ್ಮ ಬಗ್ಗೆ ಹೆಚ್ಚು ಯೋಚನೆ ಮಾಡ್ತಿರ್ತಾಳೆ. ನಿಮ್ಮ ಜೊತೆ ನಡೆದ ಚಿಕ್ಕ ಚಿಕ್ಕ ಮಾತುಗಳನ್ನು ಕೂಡ ಮತ್ತೆ ಮತ್ತೆ ನೆನಪು ಮಾಡ್ಕೊಳ್ತಾ ಇರ್ತಾಳೆ. ನಿಮ್ಮ ಹೆಸರನ್ನ ಮನಸ್ಸಲ್ಲಿ ಹೇಳ್ಕೊಳ್ತಾ ಇರ್ತಾಳೆ. ನಿಮ್ಮ ಫೋಟೋ ನೋಡ್ತಾ ತನ್ನ ಭವಿಷ್ಯದಲ್ಲಿ ನಿಮ್ಮ ಸ್ಥಾನವನ್ನ ಕಲ್ಪಿಸಿಕೊಳ್ತಾ ಇರ್ತಾಳೆ. ಇದು ಕ್ಷಣಿಕ ಕಷ್ಟ ಅಲ್ಲ, ಇಷ್ಟ ಅಲ್ಲ, ಇದು ಭದ್ರತೆಯೊಂದಿಗೆ ಬಂದ ಪ್ರೀತಿ. ಆದರೆ ಒಂದು ಚಿಕ್ಕ ಸಣ್ಣ ತಪ್ಪು ಏನಿದೆ ಅವುಗಳನ್ನು ಆ ಹುಡುಗಿಯನ್ನ ಸಂಪೂರ್ಣವಾಗಿ ಮೌನವಾಗಿಸಬಹುದು. ಅವಳ ಭಾವನೆಗಳನ್ನು ನೀವು ಲಘುವಾಗಿ ನೋಡೋದಕ್ಕೆ ಹೋಗಬೇಡಿ. ಅವಳ ಮೌನವನ್ನ ಜಿದ್ದು ಎಂದು ಅರ್ಥ ಮಾಡಿಕೊಳ್ಳೋದಕ್ಕೆ ಹೋಗಬೇಡಿ. ಯಾಕೆಂದರೆ ವೃಷಭ ರಾಶಿಯವರಿಗೆ ಬರುವ ಪ್ರೀತಿ ತುಂಬ ನಿಧಾನವಾಗಿ ಬರುತ್ತೆ, ಆದರೆ ಹೋಗುವುದಾದರೆ ಶಾಶ್ವತವಾಗಿ ಹೋಗುತ್ತೆ. ಒಂದು ದಿನ ಅವಳು ನಿಮಗೆ ಕೊನೆಯ ಸಂಕೇತ ಕೊಡ್ತಾಳೆ. ಅದು ಒಂದು ಸರಳ ಪ್ರಶ್ನೆ ಆಗಿರ್ಬೋದು. ನೀವು ನನ್ನ ಮೇಲೆ ನಂಬಿಕೆ ಇಡ್ತೀರಾ, ಅಥವಾ ಒಂದು ಮಾತು, ನಾನು ನಿಮ್ಮ ಜೀವನದಲ್ಲಿ ಸುರಕ್ಷಿತನಾ? ಆ ಕ್ಷಣದಲ್ಲಿ ನೀವು ದೊಡ್ಡ ಭಾಷಣ ಮಾಡುವ ಅಗತ್ಯ ಇಲ್ಲ. ಕೇವಲ ಇಷ್ಟು ಹೇಳ್ಬಿಡಿ, ಏನಿಲ್ಲ, ನನಗೆ ನಿನ್ನ ಮಾತಂದರೆ ತುಂಬಾ ಮುಖ್ಯ, ನೀನು ನನಗೆ ತುಂಬಾ ಇಂಪಾರ್ಟೆಂಟ್, ಇಷ್ಟು ಸಾಕು. ಈ ಒಂದು ವಾಕ್ಯ ಅವಳ ಹೃದಯದಲ್ಲಿ ಆಳವಾಗಿ ಉಳಿಯುತ್ತೆ. ವೃಷಭ ರಾಶಿಯವರೇ, ನಿಮ್ಮನ್ನು ಮೌನವಾಗಿ ಪ್ರೀತಿಸುವ ಆ ಸ್ತ್ರೀ ನಿಮ್ಮ ಜೀವನಕ್ಕೆ ಸ್ಥಿರತೆ, ಶಾಂತಿ ಮತ್ತು ನಿಜವಾದ ಪ್ರೀತಿಯನ್ನು ತರಬಹುದು. ಆದರೆ ಆ ಅವಕಾಶವನ್ನು ಗುರುತಿಸುವ ಜಾಗೃತತೆ ನಿಮ್ಮ ಕೈಯಲ್ಲೇ ಇರುತ್ತೆ. ಈ ಸತ್ಯ ನಿಮ್ಮ ಹೃದಯಕ್ಕೆ ತಲುಪಿದರೆ ಈ ವಿಡಿಯೋ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಪ್ರತಿಯೊಬ್ಬ ವೃಷಭ ರಾಶಿಯವರಿಗೂ ಕೂಡ ಶೇರ್ ಮಾಡಿ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನ ಸುಖಿನೋ ಭವಂತು.